ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ನಮ್ಮ ಒಂದು ನಿರಾಶ್ರಿತ ಆಶ್ರಮದ ನೂತನ ಕಟ್ಟಡ ಆಗುವಂತ ಜಾಗಕ್ಕೆ ಬಂದು ಇಲ್ಲಿ ವೀಕ್ಷಣೆ ಮಾಡಿದರೆ ಓಂಕಾರ ನಿನ್ನ ಓಂ

ಆ ಓಂ ಶಕ್ತಿಯಿಂದ ನನ್ಗೆ ಏನ್ ಪ್ರಸಾದ ಸಿಗ್ಬೇಕಾಗಿತ್ತು ಅದು ನಿಮ್ಮ ಮೂಲಕ ನಮ್ಗೆ ಪ್ರಸಾದ ಬಂದಿದೆ ನಾನು ನನ್ ಮನ್ಸ್ ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸು ಮೈ ಮೀನ್ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಮೊದಲನೇದಾಗಿ ಇವತ್ತು ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ನಮ್ಮ ಒಂದು ಜನಸ್ನಿ ನಿರಾಶ್ರ ಆಶ್ರಮದ ನೂತನ ಕಟ್ಟಡ ಆಗುವಂತ ಜಾಗಕ್ಕೆ ಬಂದು ಇಲ್ಲಿ ವೀಕ್ಷಣೆ ಮಾಡಿದರೆ ಸೊ ಇವತ್ತು ನಿಜವಾಗ್ಲು ನನಗೆ ಸರ್ವ ಶಕ್ತಿಗಳು ಸರ್ವ ದೇವತೆಗಳು ಇಲ್ಲಿಗೆ ಬಂದಷ್ಟು ಖುಷಿಯಾಗಿದೆ ಸೊ ಮೊದಲನೇದಾಗಿ ನಿಮ್ ಎಲ್ರಿಗೂ ಧನ್ಯವಾದ ಸೊ ಆಶ್ರಮಕ್ಕೆ ಭೇಟಿ ಕೊಟ್ರ ನೀವು ಮಾತಾಡಿ ಮಾತಾಡಿಯಮ್ಮ ಹೇಗಿತ್ತು ಆಶ್ರಮ ತುಂಬಾ ಚೆನ್ನಾಗಿದೆ ಎಲ್ಲಾರು ಒಂದ್ಸಲಿ ಬಂದು ನೋಡ್ಬೇಕು ಅನ್ನೋದೇ ನಮ್ಮ ಆಸೆ ಆಶ್ರಮ ಎಲ್ಲಾರು ಪ್ರತಿ ಒಬ್ಬೊಬ್ರು ಮನೇಲಿ ಒಬ್ಬೊಬ್ರು ಬಂದು ನೋಡ್ಕೊಂಡ್ರೆ ನಮ್ ಜೀವನ ಏನಂತ ಗೊತ್ತಾಗ್ಬಿಡುತ್ತೆ ಯಾವ ಊರಿಂದ ಬರ್ತಾ ಇದೀರಾ ನೀವು ಸರ್ ನಾವು ಬೆಂಗಳೂರು ಕುಮಾರ್ ಸ್ವಾಮಿ ಲೇವಟಿಯಿಂದ ಬರ್ತಾ ಇದ್ರಿ ಈಗ ಮಾಲೆ ಹಾಕಿ ಈಗ ಅಲ್ಲಿಗೆ ಪ್ರಯಾಣ ಬೆಳೆಸಬೇಕಾಗಿತ್ತು ತಾವು ಅಲ್ಲಿಂದ ಫಸ್ಟ್ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥವ್ರನ್ನ ನೋಡ್ಬೇಕಂತ ಬಂದಿದ್ದೀರಾ ಸೊ ಕರ್ನಾಟಕ ಜನಕ್ಕೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಅಲ್ಲೂ ದೇವ್ರ ಇದಾರೆ ಇಲ್ಲೂ ದೇವ್ರ ಇದಾರೆ ಅಲ್ಲಿ ಒಬ್ರು ಅಮ್ಮನ್ ನೋಡಕ್ ಹೋಗ್ತಿವಿ ನಮ್ ಶಾಂತಿ ಎಲ್ಲ ನೋಡಕ್ಕೆ ಇಲ್ಲಿ ಎಷ್ಟು ದೇವ್ರುಗಳ ಇದಾವೋ ಅಷ್ಟು ದೇವ್ರ ಮಕ್ಳುನು ನೋಡಿದ್ವಿ ದೇವ್ರ ಅಂತವ್ರನ್ನ ನಿಮ್ಮನ್ನು ನೋಡಿದ್ವಿ ನನ್ ಮಧ್ಯರಾತ್ರಿ ಎಲ್ಲಾ ಒಡ್ಡಾಡ್ತಾ ಇರ್ತೀನಿ ನೋಡ್ತಾ ಇರ್ತೀನಿ ಪೊಲೀಸ್ ಜೀಪ್ ಇರುತ್ತೆ ನೀವೇನೋ ಯಾರನ್ನೋ ಒಬ್ರು ಕರ್ಕೊಂಡ್ ಬಂದಿರ್ತೀರಾ ಸೇರ್ಸ್ಕೊತಾ ಇರ್ತೀರಾ ತುಂಬಾ ಕಷ್ಟ ಬೀಳ್ತಾ ಇರ್ತೀರಾ ನೋಡ್ತೀನಿ ಏನಪ್ಪಾ ಅಂದ್ರೆ ಬರೀ ಮಾಲೆ ಹಾಕೊಂಡು ದೇವಸ್ಥಾನಕ್ ಹೋಗೋದು ಅದೆಲ್ಲ ಮಾಡ್ತಾ ಇರ್ತೀವಿ ಒಬ್ರು ಎಲ್ಲೋ ಒಂದ್ ಕಡೆ ಹೋಗಿ ಸಪ್ ಸಹಾಯ ಮಾಡ್ತಾ ಇರ್ತೀವಿ ಇಂತೆ ಜಾಗಕ್ ಬಂದಿ ಈ ತರ ಕಟ್ಟಡ ಮಾಡ್ತಿದಾರೆ ದೇವ್ರ ಮಕ್ಳಿಗೆ ನಾವು ಎಲ್ಲೋ ದೇವಸ್ಥಾನ ಕೊಡೋದ್ ನಮ್ ಕಣ್ ಮುಂದೆ ಇರೋ ದೇವಸ್ಥಾನ ಕೊಟ್ರೆ ಒಳ್ಳೇದಾಗುತ್ತಲ್ವಾ ನಮ್ ಕೈ ನಾವೆಲ್ಲ ಬಡು ಕುಟುಂಬದವ್ರೇನೆ ನಮ್ ನಮ್ ಕೈಲಿ ಒಂದ್ ಹಿಡ್ಕೆ ಆಗ್ಬೋದು ಒಂದ್ ಸಹಾಯ ಮಾಡೋಣ ಅನ್ನೋ ಮನ್ಸಿತ್ತು ಎಲ್ರು ಕೂಡ ಓಂ ಶಕ್ತಿ ತಾಯಿನ ನೋಡೋದಕ್ಕೆ ಆ ತಮಿಳ್ನಾಡು ಅಷ್ಟು ದೂರ ಪ್ರಯಾಣ ಬೆಳಸ್ತೀವಿ ಸಾವಿರಾರು ರೂಪಾಯಿ ದುಡ್ಡು ಕೂಡ ಖರ್ಚು ಮಾಡ್ತೀವಿ ಆ ತಾಯಿ ಅನುಗ್ರಹ ಕೂಡ ಸಿಗುತ್ತೆ ತಾಯಿ ಆಶೀರ್ವಾದ ಸಿಗುತ್ತೆ ಸೊ ನಾನೇನ್ ಕೇಳ್ಕೊತೀನಿ ಅಂದ್ರೆ ಎಲ್ಲ ಶಕ್ತಿಗಳ ಹತ್ರ ಏನ್ ಕೇಳ್ಕೊತಾ ಇದ್ದೀನಿ ಅಂದ್ರೆ ದಯವಿಟ್ಟು ಆ ತಾಯಿ ದರ್ಶನ ಮಾಡೋಕೆ ಹೋಗುವಂತ ಪ್ರತಿಯೊಬ್ಬ ಭಕ್ತರು ಒಂದು ಮೂಟೆ ಸಿಮೆಂಟ್ ಇಲ್ಲಿಗೆ ಡೊನೇಟ್ ಮಾಡಿ ಜಸ್ಟ್ ಒಂದೇ ಒಂದು ಮೂಟೆ ಆ ತಾಯಿ ಹೆಸರಲ್ಲಿ ಬೇರೆ ನಾನು ಇನ್ನೇನು ಕೇಳ್ಕೊಳ್ಳಲ್ಲ ಸಾವಿರಾರು ಮೂಟೆ ಇಲ್ಲಿಗೆ ಸಿಮೆಂಟ್ ಬೇಕಾಗತ್ತೆ ಅಥವಾ ಸಾವಿರಾರು ಮೂಟೆ ಸಿಮೆಂಟ್ ಬೇಕಾಗತ್ತೆ ಇಟ್ಟಿಗೆ ಬೇಕಾಗತ್ತೆ ನಾನ್ ಕೇಳ್ಕೋದು ಆ ಅಮ್ಮನ ಹೆಸರಲ್ಲಿ ಬೇರೆ ಯಾರ ಹೆಸರು ಒಂದು ಸಿಮೆಂಟ್ ಮುಟ್ಟೆ ಆಗಿರ್ಬೋದು ಅವ್ರ ಕೈಲಿ ಅಷ್ಟೇ ಅಲ್ಲ ಇಷ್ಟೇ ಅಲ್ಲ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ರು ಇದೊಂದು ಅರ್ಮನೆ ತರ ಒಂದು ದೇವ್ರ ಮನೆ ರೆಡಿ ಆಗುತ್ತೆ ಅನ್ನೋದು ನಮ್ದೊಂದು ಭಾವ ಅವಾಗ ನಿಜವಾಗ್ಲು ಆ ಓಂ ಶಕ್ತಿಗೆ ಹೋಗೋದ್ರು ಡಬಲ್ ಪುಣ್ಯ ನಿಮ್ಗೆ ಸಿಗುತ್ತೆ ಅನ್ನೋದು ನಾನು ಭಾವಿಸ್ತೀನಿ ಸೊ ದಯವಿಟ್ಟು ಈ ವಿಡಿಯೋ ನೋಡೋಂತವ್ರು ಎಲ್ಲ ಅಹ್ ಶಕ್ತಿ ಅಂದ್ರೆ ಓಂ ಶಕ್ತಿಗೆ ಮಾಲೆ ಹಾಕೊಂಡು ಹೋಗುವಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇದನ್ನ ಸಮರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ ಯಾರೆಲ್ಲ ಮಾಲಾಧಾರಿಗಳಿದೀರ ಒಂದ್ಸತಿ ವಿಸಿಟ್ ಮಾಡಿ ಇದು ಒಂದ್ ಮುಂದಿನ ದಿನಗಳಲ್ಲಿ ಇದು ಒಂದು ಸ್ವರ್ಗ ತರ ಆಗುತ್ತೆ ಇಲ್ಲೂ ಸಾಕಷ್ಟು ಜನ ದೇವ್ರ ಮಕ್ಳು ಇರ್ತಾರೆ ಸಾಕಷ್ಟು ಜನ ದೇವ್ರ ಆಶೀರ್ವಾದ ಪಡಿಬೇಕಂದ್ರೆ ಇಲ್ಲಿಗೆ ಬರಬೇಕಾದಂತ ಒಂದು ಪರಿಸ್ಥಿತಿ ಕೂಡ ಬರ್ಬೋದು ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ ಯಾರೆಲ್ಲ ಓಂ ಶಕ್ತಿಗೆ ಅಥವಾ ಶಬರಿಮಲೆಗೆ ಹೋಗ್ತಾ ಇದೀರಾ ಸೊ ನೀವು ಆ ಓಂ ಶಕ್ತಿ ಹೆಸರಲ್ಲಿ ಅಥವಾ ಸ್ವಾಮಿ ಅಯ್ಯಪ್ಪ ಅವರ ಹೆಸರಲ್ಲಿ ಸೊ ಒಂದು ಮೂಟೆ ಸಿಮೆಂಟ್ ಅಥವಾ ಒಂದ್ ಇಟ್ಟಿಗೆನ ಡೊನೇಟ್ ಮಾಡಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ಈ ವಿಡಿಯೋ ಇಷ್ಟ ಆದ್ರೆ ಮತ್ತೊಬ್ಬರಿಗೆ ತಲುಪ್ಸಿ ನಿಮ್ಮಿಂದ ಒಂದು ಸಹಾಯ ಅಂದ್ರೆ ನಿಮ್ ಕೈ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಈ ವಿಡಿಯೋನ ಮತ್ತೊಬ್ರಿಗೆ ತಲುಪ್ಸುದ್ರೆ ಯಾರಿಗಾದ್ರೂ ಮನ್ಸು ಬರ್ಬೋದು ಆ ತುಂಬಾ ಯಾರ ಅಮ್ಮನ್ನ ತುಂಬಾ ಪ್ರೀತಿಸ್ತಾರೆ ಅವ್ರ ಖಂಡಿತವಾಗ್ಲೂ ಕಾಣದೇ ಸ್ವಾಮೀಜಿ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲಿ ಬನ್ನಿ ಕಣ್ಣು ಕಾಣಿಸಂತ ದೇವ್ಗಳು ಇದಾರೆ ಎಲ್ಲಾರ್ಕಿಂತ ಸ್ವಾಮಿ ಶನಿದೇವ್ ಮುಂದೇನೇ ಇದಾರೆ ಅವ್ರೆಲ್ಲಾರ್ಗು ಒಳ್ಳೇದ್ ಮಾಡ್ತಾರೆ ಓಂ ಶಕ್ತಿಗೊಬ್ಬರು ಒಬ್ಬೊಬ್ರು ಒಂದೊಂದು ನೂರ್ ನೂರು ರೂಪಾಯಿ ಸಹಾಯ ಮಾಡಿದ್ರು ಮನೆ ನೋಡ್ಬೋದು ಎಲ್ರಿಗೂ ಒಳ್ಳೇದಾಗ್ಲಿ ಯು ಇವ್ರು ಬಂದಿದ್ದು ಬಹಳ ಖುಷಿ ಆಯ್ತು ಅಂತರ ಥ್ಯಾಂಕ್ ಯು ಅಮ್ಮ ನೋಡಿ ಅಮ್ಮವ್ರು ಒಂದ್ ಮೂಟೆ ಸಿಮೆಂಟ್ ಗೆ ಡೊನೇಟ್ ಮಾಡಿದ್ದಾರೆ ಖುಷಿ ಆಗತ್ತೆ ಇದು ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಈ ತರ ಎಲ್ಲಾ ಶಕ್ತಿಗಳ ಒಂದು ಶಕ್ತಿಯಿಂದನೇ ಇವತ್ತು ಇಷ್ಟು ಜನ ಶಕ್ತಿ ಕೊಟ್ಟಿರೋದಕ್ಕೆ ಈ ಒಂದು ಪುಣ್ಯದ ಕೆಲಸ ನಡೀತಾ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಮ್ಮ ಧನ್ಯವಾದ ನಿಮ್ಗೆಲ್ರಿಗೂ ನೋಡಿ ಒಂಚು ಏನ್ ಏನ್ ಹೆಸರು ನಿಮ್ದು ಯಾಕೆ ಕೊಟ್ರಿ ಇನ್ನೂರು ರೂಪಾಯಿ ನೀವು ಖರ್ಚಿಗೆ ಇಷ್ಟು ಖರ್ಚಾಗತ್ತಲ್ಲ ಅದೇ ವಂಶಕ್ತಿ ಪರವಾಗಿಲ್ವಾ ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮ ನೋಡಿದ್ರ ಏನ್ ಹೇಳಕ್ ಪಡ್ತೀರಾ ಹೇಳಿ ಮಾತಾಡಿ ಯಾಕೆ ನಿಮ್ಗೆ ಯಾಕೆ ಅಳ್ತಾ ಇದ್ರಿ ಆಶ್ರಮ ನೋಡಿ ಅಳ್ತಾ ಇದ್ರಾ ಏನಕ್ಕೆ ಅವರೆಲ್ಲ ಇದ್ದರೆಲ್ಲ ಐಸಾದವರು ಅವರನ್ನೆಲ್ಲ ನೋಡ್ ಅಳ್ತಾ ಇದ್ರೋ ಅವರು ಆಯ್ತು ಮುಂದೆ ಅದ್ನ ದೊಡ್ಡನಾದ ಮೇಲೆ ನೀವು ಏನು ಮಾಡ್ತೀರಾ ಪೊಲೀಸ್ ಆಗಬೇಕು ಪೊಲೀಸ್ ಆಗಬೇಕು ಅಪ್ಪಾಮೂನ್ ಹೆಂಗ್ ನೋಡ್ಕತ್ತೀರ ಅಂತ ಕೇಳಿದೆ ಚನ್ನಾಗಿ ಆಶ್ರಮಕ್ಕೆ ಬಿಡ್ತೀರಾ ಬಿಡಲ್ವಾ ಪಕ್ಕಾನಾ ಆಯ್ತು ಅವಾಗ ನೀವ್ ಯಾವ ದೇಶಕ್ಕೆ ಹೋಗೋದೇ ಬೇಡ ದೇವ್ರೆ ನಿಮ್ ಮನೆಗ್ ಬರ್ತಾರೆ ನಿಮ್ ತಂದೆ ತಾಯಿನ ವರ್ಗಾಗ್ತಾ ನೋಡ್ಕೊಂಡು ಬಿತ್ರೆ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆನೇ ಕೊಡಿ ಅಣ್ಣು ಕೊಡಿ ಥ್ಯಾಂಕ್ ಯು ಧನ್ಯವಾದ ಗುರುಗಳೇ ತುಂಬ ಥ್ಯಾಂಕ್ಸ್ ಸೊ ನೋಡಿ ಎಲ್ಲ ಮಾಲಾಧಾರಿಗಳು ನೋಡಿ ಅವರು ಇದು ಏನು ವರ್ಣಿಸೋದಕ್ಕಾಗಲ್ಲ ತಾಯಿ ತಾಯಿನ ದರ್ಶನ ಮಾಡೋದಕ್ಕೆ ನನಗೆ ಆಗಿಲ್ಲ ಸುಮಾರು ವರ್ಷಗಳಾಯಿತು ನಾನು ತಾಯಿ ದರ್ಶನಕ್ಕೆ ಹೋಗಿಲ್ಲ ತುಂಬಾ ವರ್ಷಗಳಾಯ್ತು ನನ್ಗೆ ಈ ಕಮಿಟ್ಮೆಂಟ್ ಈ ಫ್ಯಾಮಿಲಿ ಇದು ಆಶ್ರಮ ಇದರಲ್ಲೇ ನನಗೆ ಕಮಿಟ್ಮೆಂಟ್ ಅಲ್ಲಿ ಅಯ್ಯಪ್ಪ ಸ್ವಾಮಿಗೂ ಹೋಗಕ್ಕಾಗಿಲ್ಲ ಮತ್ತೆ ಓಂ ಶಕ್ತಿ ಓಂ ಶಕ್ತಿಗೂ ಹೋಗಬೇಕಾಗಿಲ್ಲ ಆ ಓಂ ಶಕ್ತಿಯಿಂದ ನನಗೆ ಏನ್ ಪ್ರಸಾದ ಸಿಗ್ಬೇಕಾಗಿತ್ತು ಅದು ನಿಮ್ ಮೂಲಕ ನಮ್ಗೆ ಪ್ರಸಾದ ಬಂದಿದೆ ಇದು ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ ಒಳ್ಳೇದಾಗ್ಲಿ ಎಲ್ರಿಗೂ ಧನ್ಯವಾದಮ್ಮ ಧನ್ಯವಾದ ಥ್ಯಾಂಕ್ ಯು ಸೊ ಮಚ್ ಸ್ನೇಹಿತರೆ ನೋಡಿ ಓಂ ಶಕ್ತಿಯಿಂದ ನನ್ಗೆ ಇಷ್ಟು ಪ್ರಸಾದ ಸಿಕ್ಕಿದೆ ಇವಾಗ ನಿಜವಾಗ್ಲೂ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಓಂ ಶಕ್ತಿ ಮಾಲಧಾರಿಗಳಾಗಿರ್ಬೋದು ಶಬರಿಮಲೆ ಮಾಲೆದಾರಿಗಳಾಗಿರ್ಬೋದು ನಿಮ್ಮ ಕೈಲಾದಷ್ಟು ಒಂದು ಮೂಟೆ ಸಿಮೆಂಟ್ ಆಗಿರ್ಬೋದು ಒಂದು ಇಟ್ಟಿಗೆ ಆಗಿರ್ಬೋದು ಅಥವಾ ಒಂದೋಡೆ ಎಮ್ಸೆಂಡ್ ಆಗಿರ್ಬೋದು ನೀವು ಪ್ರೀತಿಸುವಂಥ ದೇವರ ಹೆಸರಲ್ಲಿ ಕೊಟ್ಟರೆ ಇಲ್ಲೊಂದಷ್ಟು ಜನ ದೇವ್ರ ಮಕ್ಕಳಿಗೆ ಒಳ್ಳೇದಾಗುತ್ತೆ ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ತುಂಬ ಖುಷಿ ಪಡ್ತೀರಾ ತುಂಬ ಇಷ್ಟ ಪಡ್ತೀರಾ ಇಂಥ ಒಂದು ಸಾರ್ಥಕವಾದಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸಿದ್ವಲ್ಲ ಅಂತ ಎದೆ ತಟ್ಟಿ ಹೇಳುವಂಥ ಒಂದು ದಿನ ಬರುತ್ತೆ ದಯವಿಟ್ಟು ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ ಈಗ ಕತ್ಲೆ ಆಗಿದೆ ಇಷ್ಟೊತ್ ರಾತ್ರಿಯಲ್ಲೂ ಕೂಡ ಇಷ್ಟೊಂದ್ ಜನ ಮಾಲಾಧಾರಿಗಳು ಬಂದು ಇಷ್ಟು ದೊಡ್ಡ ಪ್ರಮಾಣದ ಆಶೀರ್ವಾದ ಮಾಡ್ತಿರೋದು ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ ಬೆಳಗ್ಗೆಂದ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ವಿ ಬಟ್ ಮನಸ್ಸು ಇವಾಗ ತುಂಬಾ ನಿರಾಳ ಆಯ್ತು ಎಷ್ಟೋ ಜನ ಸಪೋರ್ಟ್ ಇಷ್ಟು ಕತ್ಲೆಯಲ್ಲೂ ಕೂಡ ಈ ಜಾಗನ ವೀಕ್ಷಣೆ ಮಾಡಕ್ ಬಂದ್ರಿ ಅಂದ್ರೆ ಅದು ಮುಂದೊಂದು ದಿನ ಇದೊಂದು ದೊಡ್ಡ ಕ್ಷೇತ್ರ ಆಗುತ್ತೆ ಲಕ್ಷಾಂತರ ಜನ ಊಟ ಮಾಡ್ತಾರೆ ಸಾವಿರಾರು ಜನ ಬಂದು ಇಲ್ಲಿ ಮಲಗುವಂತ ಒಂದು ಕ್ಷೇತ್ರವಾಗಿ ಬೆಳೆಯುತ್ತೆ ಧರ್ಮ ಕ್ಷೇತ್ರವಾಗುತ್ತೆ ಈಗ ಹೆಂಗೆ ಧರ್ಮಸ್ಥಳ ಅಂತ ನಾವು ನೋಡ್ತೀವಿ ಹಂಗೆ ಇದು ಒಂದು ಧರ್ಮಕ್ಷೇತ್ರ ಆಗಿ ಸಾವಿರಾರು ಜನ ಬೀದಿಯಲ್ಲಿ ಮಲಗುವಂತ ಸಾವಿರಾರು ಜನ ಅನಾಥ ಮಕ್ಕಳಿಗೆ ಸಾವಿರಾರು ಜನ ಆಸಕ್ತರಿಗೆ ಇಲ್ಲಿ ಪ್ರಸಾದ ಕೊಡುವಂತ ಅದ್ಭುತವಾದಂತ ಜಾಗ ಆಗತ್ತೆ ನಾವ್ ಇರ್ತೀವೋ ಇಲ್ವ ಗೊತ್ತಿಲ್ಲ ಖಂಡಿತವಾಗ್ಲೂ ಈ ಸರಿ ಮಾತಾಡ್ಬೇಕು ವಿಷಯ ಮಾತಾಡಬೇಕು ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಯಾರು ಯೋಗಿ ಅನ್ನೋನ್ ಬಗ್ಗೆ ಕೆಟ್ಟದಾಗ್ ಹೇಳ್ಬೇಡಿ ಯಾಕಂದ್ರೆ ನಾನ್ ದಿನನಿತ್ಯ ನೋಡ್ತಾ ಇರ್ತೀನಿ ಅವ್ರನ್ನ ಬೆಳಗ್ಗೆ ಆದ್ರೆ ಇಲ್ಲಿ ಬರ್ತಾ ಇರ್ತಾರೆ ಮತ್ತೆ ರಾತ್ರಿ ಮನೇಲಿ ಇರ್ತಾರೆ ಮತ್ತೆ ಮಧ್ಯರಾತ್ರಿಗಳಲ್ಲೆಲ್ಲಾ ಕಾಡು ರಸ್ತೆಯಲ್ಲಿ ನೋಡಿದೀನಿ ಒಬ್ರು ತಾತುನ ಕರ್ಕೊಂಡ್ ಬಂದ್ರು ಒಂದ್ ಗಂಟೆ ರಾತ್ರಿಯಲ್ಲಿ ಮತ್ತೆ ಪೊಲೀಸ್ ಅವ್ರೆಲ್ಲ ಬಿಟ್ರು ಅವ್ರ ಕಷ್ಟ ಅವ್ರ ಕೆಲ್ಸ ಕಷ್ಟ ಅಂತ ನಮ್ಗ್ ಗೊತ್ತಾಗುತ್ತೆ ಬಟ್ ನೋಡೋರು ಮಾತಾಡ್ತಾ ಇರ್ತಾರೆ ನಾನ್ ಏನ್ ಹೇಳ್ತೀನಿ ಅಂದ್ರೆ ನಿಮ್ ಕೈಲಿ ಹೆಲ್ಪ್ ಮಾಡಿಲ್ಲ ಅಂದ್ರೂ ಪರ್ವಾಗಿಲ್ಲ ಯಾರು ಅವ್ರ ಬಗ್ಗೆ ಕೆಟ್ಟದ್ ಮಾತಾಡ್ಬೇಡಿ ಆದ್ರೆ ನಿಮ್ಗೆ ಇಲ್ಲಿ ಒಂದ್ಸಲಿ ಬಂದ್ ನೋಡಿದ್ರೆ ಅವ್ರ ಏನು ಅಂತ ನಿಮ್ಗೆ ಗೊತ್ತಾಗ್ಬಿಡತ್ತೆ ಏನು ಮಾಡಕ್ಕಾಗಲ್ಲಮ್ಮ ಇವತ್ತು ದೇವಸ್ಥಾನಕ್ ಹೋಗೋ ಪ್ರತಿಯೊಬ್ರು ದೇವ್ರನ್ನ ಹೊಗಳ್ಬಿಟ್ ಬರಲ್ಲ ಈ ವರ್ಷ ಬಂದಿದೆ ನಾನು ನನಗೆ ನೀನು ಈ ವರ್ಷ ಒಳ್ಳೇದ್ ಮಾಡಿಲ್ಲ ಅಂತ ಬರೋರು ಇದ್ದಾರೆ ನಾನು ಹತ್ತು ವರ್ಷ ಬಂದೆ ನನ್ಗೆ ಏನು ಒಳ್ಳೇದ್ ಮಾಡಿಲ್ಲ ಈ ವರ್ಷ ಬಂದ್ ಕೆಲವ್ರಿಗೆ ಒಳ್ಳೇದಾಗಿರುತ್ತಾ ನಾನು ಒಂದ್ ಒಂದೇ ಸತಿ ಬಂದಿದ್ದು ನನ್ಗೆಲ್ಲ ಒಳ್ಳೇದಾಯ್ತಪ್ಪ ಅನ್ನೋರು ಇದ್ದಾರೆ ಹತ್ಸತಿ ಹೋಗಿ ಒಳ್ಳೆದಾಗಿಲ್ಲ ನೀನು ಈ ಕ್ಷೇತ್ರಕ್ಕೆ ಹತ್ಸತಿ ಬಂದ್ರು ನಂಗೆ ಒಳ್ಳೇದು ಮಾಡಿಲ್ಲ ಅಂತ ಬೈದ್ ಬರೋರು ಇದಾರೆ ಅಲ್ಲ ಪ್ರತಿ ಸಂಡೆ ಆದ್ರೆ ಸರ್ ಎಲ್ಲಾರು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇರ್ತಾರೆ ನಾನ್ ನೋಡ್ದಂಗೆ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇರ್ತಾರೆ ಒಬ್ಬೊಬ್ರು ಸ್ನಾನ ಇರ್ತೀರಾ ಇರ್ತೀರ ಒಂದೊಂದ್ಸಲಿ ಒಬ್ರಿಗೆ ಇದು ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾ ಇರ್ತೀರ ಕಣ್ಣಾರ ನೋಡಿರ್ತೀವಲ್ಲ ಅದನ್ನ ನಾನು ಹೇಳ್ತಿದ್ದೀನಿ ಜನಗಳಿಗೆ ನಿಮ್ಮ ಹತ್ರ ಈಗ ಒಬ್ಬೊಬ್ರಿಗೊಂದ್ ರಜಾ ಅಂತ ಇದೆ ಕೆಲ್ಸಕ್ಕೆ ಹೋಗೋರಿಗೆ ಶನಿವಾರ ಬಂದ ರಜಾ ಅಂತ ಇದೆ ಅಥವಾ ಇಲಾಖೆ ಕೆಲಸ ಮಾಡುವಂತರ ಗೌರ್ಮೆಂಟ್ ಜಾಬ್ ಮಾಡೋ ಒಬ್ಬೊಬ್ರಿಗು ಒಂದರ ರಜಾ ಅಂತ ಇದೆ ಬಟ್ ನಮ್ ಲೈಫ್ ಗೊತ್ತಿಲ್ಲ ಹೇಳ್ಬೇಕ ಬೇಡವಾ ಅಂತ ಬಟ್ ನಾವು ಇದನ್ನ ತುಂಬಾ ಸ್ಟ್ರಗಲ್ ಆಗಿ ಕೆಲಸ ಮಾಡ್ತಾ ಇದೀವಿ ಅಗ್ಳೂ ರಾತ್ರಿ ಶ್ರಮಿಸ್ತಾ ಇದೀವಿ ನಾವು ಬರೀ ಎರಡುವರೆ ನಿಮಿಷ ಬಂದು ವಿಡಿಯೋದಲ್ಲಿ ಏನೋ ಹೇಳದ್ ಮಾತ್ರಕ್ಕೆ ನಿಮ್ಗೆಲ್ಲ ಸಾಧ್ಯನೇ ಇಲ್ಲ ಯಾಕಂದ್ರೆ ಅಗ್ಳೂರ್ ರಾತ್ರಿ ಕಷ್ಟ ಪಡ್ತಿರ್ತೀವಿ ಇಲ್ಲಿ ಯಾವ್ ತರ ಬರ್ಬೇಕು ಹೆಂಗ್ ಬರ್ಬೇಕು ಇದನ್ನ ಈ ತರ ಮಾಡಿದ್ರೆ ಹೆಂಗೆ ಇಲ್ಲಿ ನಿಂತ್ಕೊಂಡು ಆ ಹಿಂಗೇ ಬರ್ಬೇಕನ್ನೋ ಆ ಆತರ ಹಾರ್ಡ್ ವರ್ಕ್ ಕೆಲಸ ಮಾಡಿರ್ತೀವಿ ಅಗ್ಲು ರಾತ್ರಿ ಅದನ್ನ ಬರೀ ಎಕ್ಸ್ಪ್ಲೈನ್ ಮಾಡಿ ಹೇಳಕ್ ಆಗಲ್ಲ ಬಟ್ ಕಣ್ಣಿಂದ ನೋಡೋರ್ಗೆ ಖಂಡಿತ ಅರ್ಥ ಆಗಲ್ಲ ಒಳ್ಳೆ ಮನಸ್ಸಿಂದ ನೋಡೋರಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ ಅದಕ್ಕೆ ನೀವು ಇಷ್ಟು ದೂರ ಹುಡುಕೊಂಡು ಬಂದಿದ್ರ ಸಹಾಯ ಮಾಡಿದಿರಾ ನೋಡಿ ಇದಿಷ್ಟು ಕೂಡ ನೀವು ಹೋಗ್ತಾ ಹೋಮ್ ಶಕ್ತಿ ಎಲ್ಲರೂ ಕೂಡ ಖರ್ಚು ಮಾಡಬಹುದಾಗಿತ್ತು ಅಲ್ವಾ ಇಲ್ಲ ಯಾವ್ದೋ ಒಂದ್ ದೇವಸ್ಥಾನ ಉಂಡಿಗೆ ಹಾಕ್ಬೋದಾಗಿತ್ತು ನಾನು ಹೇಳೋದು ಆ ಭಕ್ತಿಯಿಂದ ನೀವು ಎಲ್ಲಾ ದೇವಸ್ಥಾನ ಉಂಡಿಗೆ ಹಾಕಿ ಹಾಕ್ತಿರಲ್ಲ ಸೊ ಆ ಉಂಡಿಗ್ ಹಾಕೋದನ್ನ ಇಲ್ಲಿ ಕೊಟ್ಟಿದ್ದೀರಾ ಇದೊಂದು ಒಳ್ಳೆ ಪುಣ್ಯ ಕೆಲ್ಸಕ್ಕೆ ಯೂಸ್ ಆಗತ್ತೆ ಅಷ್ಟೇ धन्यवाद ओम so शक्ति ओम शक्ति ओम शक्ति आदि पराशक्तिम ओम शक्ति आदि पराशक्तिम ओम शक्ति आदि पराशक्ति आदि ಓಂ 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 ಶಕ್ತಿ ಶಕ್ತಿ ಆದಷ್ಟು ಬೇಗ ಇದು ಎಲ್ಲ ನಿಮ್ದು ಆರೋಗ್ಯ ಕೊಟ್ಟಿ ಆಶ್ರಮದಲ್ಲಿ ದೇವಸ್ಥಾನ ಹುಡುಗಿ ಖಂಡಿತಮ್ಮ ಎಲ್ರು ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ ಎಲ್ಲಾ ಭಕ್ತಾದಿಗಳಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಕೈಲಾದ ಸಹಾಯವನ್ನ ಮಾಡಿ ನಮಸ್ಕಾರ ನಾನು ನನ್ನ ಮನಸ್ಸು ಪೂರ್ವವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೆದನ್ನೇ ಬಯಸು ಮೈ ಮೀನ್